ರಾಹುಲ್ ಗಾಂಧಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ಆಗಿರೋ ಬಗ್ಗೆ ಸಾಕ್ಷ್ಯ ಸಮೇತ ಬಯಲು ಮಾಡಿದ್ದಾರೆ ಅಂತ ಕೆಪಿಸಿಸಿ ಮಾಧ್ಯಮ ಸಂವಹನ ವಿಭಾಗದ ಮುಖ್ಯಸ್ಥೆಯಾಗಿರುವಂತಹ ಐಶ್ವರ್ಯ ಮಹದೇವ್ ಅವರು ಹೇಳಿದ್ದಾರೆ. Btv ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿರುವಂತಹ ಅವರು, ಹಲವು ಸ್ಪಷ್ಟತೆ ಹಾಗೂ ಸಾಕ್ಷ್ಯಗಳಿರೋದ್ರಿಂದಲೇ ರಾಹುಲ್ ಗಾಂಧಿ ಅವರು ಮತಗಳ್ಳತನ ಬಗ್ಗೆ ಆರೋಪ ಮಾಡಿದ್ದಾರೆ. ಮಹದೇವಪುರದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಅಕ್ರಮ ಮತದಾನವಾಗಿದೆ. ಇದನ್ನ ಸಾಕ್ಷ್ಯ ಸಮೇತ ರಾಹುಲ್ ಗಾಂಧಿ ಅವರು ತೋರಿಸಿದ್ದಾರೆ. ಆದರೂ ಚುನಾವಣಾ ಆಯೋಗ ಈ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲ ಅಂದ್ರೆ ಹೇಗೆ ಅಂತ ಪ್ರಶ್ನಿಸಿದ್ದಾರೆ. ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದೆ. ಆದರೂ ಕೂಡ ನಮ್ಮ ಹೋರಾಟವನ್ನ ನಾವು ಬಿಡೋದಿಲ್ಲ. ಜನರ ಬಳಿ ಹೋಗ್ತೀವಿ, ಜನರಿಗೆ ಅರ್ಥ ಮಾಡಿಸ್ತೀವಿ, ನ್ಯಾಯ ಸಿಗುವವರೆಗೂ ಹೋರಾಡ್ತೀವಿ ಅಂತ ಹೇಳಿದ್ದಾರೆ.
ಕೆಪಿಸಿಸಿಯ ಮಾಧ್ಯಮ ಮತ್ತು ಸಂವಹನ ವಿಭಾಗದ ಮುಖ್ಯಸ್ಥರಾಗಿರುವಂಥ ಐಶ್ವರ್ಯ ಮಹಾದೇವ್ ಅವ್ರ ಹತ್ರ ಮಾತ್ರ. ಮೇಡಮ್, ಇವತ್ತು ಒಂದು ಒಂದು ಮಿಂಚಿನ ಸಂಚಲನ ಅಂತಲೇ ಹೇಳ್ಬೋದು. ಮಿಂಚಿನ ಸಂಚಲನ, ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬಂದಂಥದ್ದು, ಮತಗಳ್ಳತನದ ಬಗ್ಗೆ ಒಂದು ಗಂಭೀರವಾದ ಆಪಾದನೆಯನ್ನು ಮಾಡಿದಂಥದ್ದು, ಅದ್ರ ಜೊತೆಗೆ ವಿತ್ ಎವಿಡೆನ್ಸ್ ಇಟ್ಕೊಂಡು ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಇಟ್ಕೊಂಡು ಮಾತಾಡೋದಂಥದ್ದು. ಸೊ ಅವರ ಅವರ ಒಂದು ಆಗಮನ ಸೊ ಇಲ್ಲಿನ ಕಾಂಗ್ರೆಸ್ಗೆ ಯಾವ ರೀತಿಯಾದ ಬೂಸ್ಟಪ್ ಆಗ್ಬೋದು ಅಂತ?
ಮೊದಲನೇದಾಗಿ ಇವತ್ತೇನಾಗಿದೆ ಅಂದ್ರೆ, ಈ ವ್ಯವಸ್ಥೆಯಲ್ಲಿ ತಪ್ಪು ತಪ್ಪಾಗಿರೋದ್ ಬಗ್ಗೆ ಯಾರಿಗೂ ಯೋಚನೆ ಇಲ್ಲ. ಆದ್ರೆ ಆ ತಪ್ಪಾಗಿದೆ ಅಂತ ಎಲ್ಲಾರ ಮುಂದೆ ತಂದು ಎಲ್ಲಾರ್ಗೂ ಎವಿಡೆನ್ಸ್ ಜೊತೆ ತಂದು ತೋರಿಸಿರೋದೇ ತಪ್ಪಾಗಿರೋದು. ಇವಾಗ ಇವತ್ತು ಎಲೆಕ್ಷನ್ ಕಮಿಷನ್ ಏನ್ ಮಾಡಿದೆ ಅಂದ್ರೆ, ರಾಹುಲ್ ಗಾಂಧಿಗೆ ನೋಟಿಸ್ ಮೇಲೆ ನೋಟಿಸ್ ಇಶ್ಯೂ ಮಾಡ್ತಾ ಇದೆ. ಕಾಂಗ್ರೆಸ್ ಪಕ್ಷದ್ದು ನಾವೇನ್ ಮಾತನಾಡ್ತಾ ಇದೀವಿ ಅದನ್ನ ಅವರು ಏನಂತೀನಿ ಅದನ್ನ ಕ್ಲೋಸ್ ಮಾಡಕ್ ತುಂಬಾ ಟ್ರೈ ಮಾಡ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ಸಿನ ಹೋರಾಟ ಅವತ್ ನಿರಂತರ. ಯಾಕಂದ್ರೆ ಅವರು ರಾಹುಲ್ ಗಾಂಧಿ ಅವ್ರು ಕರ್ನಾಟಕಕ್ಕೆ ಬಂದಾಗ ಅವರು ಮಹದೇವಪುರ ಒಂದ್ರಲ್ಲಿ ಆಗಿದ್ದು ಒಂದ್ ಒಂದೇ ಏನಂತೀನಿ ಪಾರ್ಲಿಮೆಂಟ್ ಸೀಟಲ್ಲಿ ಒಂದ್ ಲಕ್ಷ ವೋಟ್, ಮಹದೇವಪುರ ಒಂದ್ ಅಸೆಂಬ್ಲಿಲಿ ಒಂದ್ ಲಕ್ಷ ವೋಟ್ ಎಂದು ಮತಗಳ್ತನ ಆಗಿರೋದನ್ನ ಅವರು ಬಿಚ್ಚಿಟ್ಟು ಹೇಳಿದ್ರು. ಅದ್ರ ಬಗ್ಗೆ ಅವ್ರಿಗೇನು ಪ್ರತಿಕ್ರಿಯೆ ಎಲೆಕ್ಷನ್ ಕಮಿಷನ್ ಇಲ್ಲ. ಆದ್ರೆ ಆದ್ರೆ ಅವ್ರೇನ್ ಮಾಡ್ತಾ ಇದಾರೆ ಅಂದ್ರೆ, ನಾವೇನೇ ಹೇಳಿದ್ರು ಇಲ್ಲ ಇದು ಸುಳ್ಳು. ನಾವ್ ಕೇಳ್ತಾ ಇರೋದು ಇಷ್ಟೇ. ನಿನ್ನೆ ಕೂಡ ಅದಕ್ಕಿಂತ ಮುಂಚೆ ನಿನ್ನೆ ಕೂಡ ತಾವ್ ನೋಡಿದ್ವಿ, ಆ ಪಾರ್ಲಿಮೆಂಟ್ ಅಲ್ಲಿ ಮುನ್ನೂರ್ಕಿಂತ ಹೆಚ್ಚು ನಮ್ಮ ಎಂ ಪಿಸ್ಗಳು ಮತ್ತೆ ಲೀಡರ್ಗಳು ಎಲೆಕ್ಷನ್ ಕಮಿಷನ್ ಮೆಮೊರಾಂಡಮ್ ಸಬ್ಮಿಟ್ ಮಾಡಕ್ ಹೋದಾಗ ಯಾವ ರೀತಿ ಅರೆಸ್ಟ್ ಮಾಡಿದ್ರು, ಯಾವ ರೀತಿ ಅವ್ರನ್ನ ಡಿಟೈನ್ ಮಾಡಿದ್ರು ಅಂತ ನಾವ್ ಕೇಳ್ತಾ ಇರೋದೇನು, ನಾವು ಸಾ ಏನಂತೀನಿ ಈ ಪ್ರಜಾಪ್ರಭುತ್ವದಡಿ ನಾವು ನಮ್ಗೆ ಹಕ್ಕಿದೆ ಕೇಳಕ್ಕೆ. ನಮ್ಮ ಮತದಾನ ಅನ್ನೋದು ಅದು ನಮ್ಮ ಹಕ್ಕು, ಅದಕ್ಕೆ ನಾವು ಹೋರಾಟ ಮಾಡ್ತಾ ಇರೋದು. ರಾಹುಲ್ ಗಾಂಧಿ ಅವರು ಹೇಳ್ತಾ ಇರೋದು ಎಲೆಕ್ಷನ್ ಕಮಿಷನ್ ಹಂಗೆ ಇಲ್ಲ, ನೀವು ಕರೆಕ್ಟು ಎವಿಡೆನ್ಸ್ ಕೊಡಿ, ಓದ್ಕೊಡಿ ಅನ್ನೋದ್ಕಿಂತ ಹೇಗೆ ಅವ್ರು ಹೇಳ್ತಾ ಇರೋದು ಸುಳ್ಳಂತ ಪ್ರೂವ್ ಮಾಡಿ ತೋರಿಸ್ಲಿ. ಉದಾಹರಣೆಗೆ ಮಹದೇವಪುರದಲ್ಲಿ ಒಂದ್ ಲಕ್ಷ ವೋಟ್ ಅಂತ ಇತ್ತು. ಅಲ್ಲಿ ನಿನ್ನೆ ಮೊನ್ನೆ ನಮ್ಮ ಮಾಧ್ಯಮ ಮಿತ್ರರೇ ಆ ಮನೆಗಳ್ಗೆ ಹೋಗಿ ಕೇಳಿದಾಗ ಒಂದು ಏನಂತೀನಿ ಮಾರ್ತಳ್ಳಿ ಒಂದ್ ಹಳ್ಳಿಲಿ ಗೋಪಿನಾಥ್ ಅನ್ನೋರು ಇರೋ ಕಡೆ ಮೂರೇ ಜನ ಇರೋದು, ನಲ್ವತ್ತಾರು ಜನದ ಹೆಸರು ಹಾಕಿದ್ದಾರೆ. ಮಾಧ್ಯಮಗಳೇ ಎಲ್ಲ ಬಿಚ್ಚಿಟ್ಟು ಹೇಳ್ತಾ ಇದೆ. ಆ ಎಲೆಕ್ಷನ್ ಕಮಿಷನ್ ಶಕುನ್ ದೇವಿ ಅಂತ ಮಾತಾಡಿದಾಗ ಆ ಶಕುನ್ ದೇವಿ ಅವ್ರು ಮಾತಾಡೋರ್ಗ ಅವ್ರಿಗೆ ಗೊತ್ತಿಲ್ಲದೆ ಅವರೇ ಹೇಳಿದ್ರು ಅವ್ರು ಬಹಳಷ್ಟು ಬಾರಿ ವೋಟ್ ಹಾಕಿದ್ದಾರೆ ಅಂತ. ಬಿಹಾರಲ್ಲಿ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಡಿ ಒಂದು ನಾಯ್ಮರಿಗೂ ವೋಟರ್ I D ಕೊಟ್ಟಿದ್ದಾರೆ, ಡೊನಾಲ್ಡ್ ಟ್ರಂಪ್ಗೂ ವೋಟರ್ I D ಕೊಟ್ಟಿದೆ. ಮಹಾರಾಷ್ಟ್ರದಲ್ಲಿ ಕೊನೆ ಅವರಲ್ಲಿ ಎಪ್ಪತ್ತು ಲಕ್ಷ ವೋಟ್ ಆಗಿದೆ.
ಮತಯಾಚನೆ ಮಾಡಿದ್ದಾರೆ ಅಂತ ಎಲೆಕ್ಷನ್ ಕಮಿಷನ್ ಹೇಳತ್ತೆ. ಆದ್ರೆ ನಮ್ಮ ಬೂತ್ ಏಜೆಂಟ್ಸ್ ಅಂತ ಇರೋದು ಹಾಗೆ ಎಲ್ಲ ಸರ್, ನೀವೇನ್ ನೀವು ಚೆಕ್ ಮಾಡಬೇಕು ಅಂತ. ಇದು ನಿನ್ನೆ ಮೊನ್ನೆ ಆಗಿರುವಂಥದ್ದಲ್ಲ ಪ್ರಕ್ರಿಯೆ. ಈ ವಿಚಾರ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಿಂದ ಮನ್ಸೂರ್ ಅಲಿ ಖಾನ್ ಅವರಾಗಿ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಿಂದ ಕೂಡ ನಾವು ಎಲೆಕ್ಷನ್ ಕಮಿಷನ್ ಎತ್ ಬರ್ತಾ ಇದೀವಿ. ನಮ್ಮ ಮುಖ್ಯಸ್ಥರಾದಂಥ ರಮೇಶ್ ಬಾಬು ಅವರು ಅಂದ್ರು, ಚಿಲುಮೆ ಪ್ರಕರಣದಲ್ಲಿ ಅವ್ರು ಇನ್ನೂ ಪೆಟಿಷನರ್ ಎಲೆಕ್ಷನ್ ಕಮಿಷನ್ ರೆಸ್ಪಾನ್ಸೇ ಕೊಟ್ಟಿಲ್ಲ ಅಂತ. ನಾವಂತ ಇರೋದಿಷ್ಟು, ಇದು ಮೋದಿಜಿ ವರ್ಸಸ್ ರಾಹುಲ್ ಜಿ ಅಲ್ಲ, ಇದು ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಅಲ್ಲ, ಇದು ಮತದಾನದ ಹಕ್ಕೇನಿದೆ ಅದಕ್ಕೋಸ್ಕರ ಹೋರಾಟ. ಯಾಕಂದ್ರೆ ಪ್ರತಿಯೊಬ್ಬ ಭಾರತೀಯನಿಗೂ ಏನು ಸಾಂವಿಧಾನಿಕವಾಗಿ ಬಂದಿರುವಂತ ಹಕ್ಕು ಮತಯಾಚನೆ ಮಾಡುವಂಥದ್ದು. ಚುನಾವಣೆ ಆಯೋಗ ಅಷ್ಟೆಲ್ಲ ಏನಂತೀನಿ, ನಾವೇ ಕ್ಲಿಯರು ನಾವೇ ಕ್ಲೀನು, ಏನು ತಪ್ಪಿಲ್ಲ ಅಂದ್ರೆ ಅವ್ರ ವೆಬ್ಸೈಟ್ಗಳಲ್ಲಿ ವೋಟರ್ ಲಿಸ್ಟ್ ಯಾಕೆ ಡಿಲೀಟ್ ಆಗಿದಾವೆ? ಎಷ್ಟೋ ರಾಜ್ಯದ ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ಗಳಲ್ಲಿ voter list have been remove, ಯಾಕಂಗಾಗಿದೆ? ಆಮೇಲೆ ಎಷ್ಟು ಜನ ಎಲೆಕ್ಷನ್ ಕಮಿಷನರ್ಗೆ ಅವ್ರ ಟರ್ಮ್ ಆದ್ಮೇಲೂ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ? ಯಾವ ಯಾವ ಎಲೆಕ್ಷನ್ ಕಮಿಷನರ್ಗಳನ್ನ ಎಲ್ಲಿ ಕೂರಿಸಿದ್ದಾರೆ? ಇವತ್ತು ಚೀಫ್ ಎಲೆಕ್ಷನ್ ಕಮಿಷನರ್ ಅವರು ಹೋಮ್ ಮಿನಿಸ್ಟರ್ ಜೊತೆ ಏನ್ ಸಂಬಂಧ, ನ್ಯಾಷನಲ್ ಅಲ್ಲಿ ಹೋಮ್ ಮಿನಿಸ್ಟರ್ ಜೊತೆ ಏನ್ ಸಂಬಂಧ ಅಂತ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಲೆಕ್ಷನ್ ಕಮಿಷನ್ ಅಲ್ಲಿ ಏನ್ ನಡೀತಾ ಇದೆ ಅಂತ.
ಇದು ಒಟ್ಟಾರೆ ಐಶ್ವರ್ಯ ಅವರ ಮಾತುಗಳು. ಒಂದು ಲಾಜಿಕಲ್ ಎಂಡ್ ಕೊಡಬೇಕು ಹೋರಾಟಕ್ಕೆ, ಅಲ್ಲಿವರೆಗೂ ಹೋರಾಟವನ್ನು ಕೈ ಬಿಡೋಲ್ಲ ಅಂತ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಕಿಶನ್ ಜೊತೆ ಥಾಮಸ್, Btv, Bangalore.